ಧಮನಿ ಕರೆವ ಹೆಸರೇ ನೀ ತರುಣಿ, ಕರೆವ ಹೆಸರೇ ನೀ ತರುಣಿ. ಕೋಮಲಾಂಗಿಯೇ ನನ್ನ ಮನದೊಳು ಇಣುಕಿದೆ ಕೆಣಕಿದೆ, ಕೇಶರಾಶಿಯು ಇರುಳು ಆದರೆ ಮೊಗದಲ್ಲಿ ಬೆಳಕಿದೆ.
ನಿನ್ನ ಮಾತಿನ ಪ್ರವಾಹದಲ್ಲಿ ಸುಳ್ಳಿನ ಪ್ರವಾಹ ಚೆಲ್ಲಿ ಹೊಗಳಿಕೆ ನೀ ಸುರಿದಾಗ ನಮ್ಮ ಬಲವಾಗುವುದೇ.
ಏ ಚೆಲುವೆ.
ಆ ಮೇಡಮ್ ಮುಂದ್ ಬಿಡ್ರಿ, ಮೇಡಮ್ ಮುಂದ್ ಬರ್ರಿ, ಬರ್ರಿ ಮುಂದೆ.
ಸರಸ್ವತಿ ಪೂಜೆ ಕಾರ್ಯಕ್ರಮ ನಡೆಸ್ಕೊಡಿ please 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 come on the stage. ಏತಂಗಂಧ ತುಷಾರಧವಳ ಯಾ ಶ್ವೇತ ಶಂಕರ ಪ್ರಭುರ್ಗವೀತ ವೈಶ್ಯನಾಭೂಷಿತ ಸಾ ಮಂಪತು ಸರಸ್ವತಿ ಭಗವತಿ ನಿಶೇಷ ಜಾಟಪಃ. ಸರಸ್ವತಿ ಸ್ತುತಿ. ಸರಸ್ವತಿ.
ದಯವಿಟ್ಟು ಎರಡು ಬೇಡ.
Time is very important. ಕಷ್ಟಪಡ್ಬೇಕು ಮನುಷ್ಯ. ಒಂದೊಂದು ಫಂಕ್ಷನಿಗೆ ಹದಿನೈದು ಇಪ್ಪತ್ತು ನಿಮಿಷ ವೇಸ್ಟ್ ಆತಪ್ಪ ಅಂದ್ರೆ ನಮ್ಮ ದೇಶ ಬಹಳ ಹಿಂದುಳಿದೈತೆ. ನಾವು ಇವತ್ತು ಎಲ್ಲ ಪ್ರಪಂಚದ ಕೂಡ ನಾವು ಫೈಟ್ ಮಾಡ್ಬೇಕಂದ್ರೆ ಅನ್ನೆಸೆಸರಿ ವೇಸ್ಟ್ ಆಗಬಾರ್ದು ಟೈಮ್ ಅಂತ ನನ್ನ ಭಾವನೆ, ನನ್ನ ಪರ್ಸನಲ್ ಭಾವನೆ. ಸ್ವಾಗತ ಮಾಡ್ಸಂಬರು, ಆ ಮಾಲಾರ್ಪಣೆ ಹಾಕ್ಸೋರು ಬೇರೆ ಇದ್ದಾರೆ, ಅವ್ರಿಗೆ ನಾನೇನು ನಾನೇನು ಕಾಮ ಇದು ಹೇಳಲ್ಲ, ನಾನು ಮನಸ್ಸಿನಾಗಿದ್ದದ್ದು ನಾನು ಹೇಳಿನ ಅಷ್ಟೇ. ಹಾಗಾಗಿ ದಯವಿಟ್ಟು ಇದಕ್ಕೆ ಸ್ವಲ್ಪ ಆ, ಒತ್ತು ಕೊಡಬೇಡ್ರಿ, ಬೇರೆದಕ್ಕೆ ಒತ್ತು ಕೊಡ್ರಿ ಅಂತ ಹೇಳುತ್ತಾ, ಇವತ್ತಿನ ದಿವಸ P U C second year ಹುಡುಗರಿಗೆ ಒಂದೇ ಹೇಳೋದು ನಾನು, ನಿಮ್ಮ ತಂದೆ ತಾಯಿ ಕಷ್ಟಪಟ್ಟು ನಿಮ್ಮ ಫೀಸ್ ಕಟ್ಟಿರ್ತಾರೆ, ಅವ್ರ ಆಸೆ ಏನಿಲ್ಲ, ನೀವು ಓದಿ ಚೆನ್ನಾಗಿ ಮಾರ್ಕ್ಸ್ ತೆಗೆದುಕೊಳ್ಬೇಕಂಬುದು ಒಂದೇ. ಹಾಗಾಗಿ ನೀವು ಏನ್ ಮಾಡ್ಬೇಕು, ಏನ್ ಮಾಡ್ಬೇಕು ಹೇಳ್ರಿ ಸ್ಟೂಡೆಂಟ್ಸ್? ಓದ್ಬೇಕು. ಓದೋದ್ ಬಿಟ್ಟು ಬೇರೆ ಏನಾದ್ರು ಕೆಲಸ ಇದೆ ನಿಮ್ದು? ಅಮ್ಮ ಮನೆಗೆ ಎಲ್ಲಾ ಕೆಲಸ ಮಾಡಿ ನಿಮ್ಗೆ ಊಟ ಮಾಡಿಸಿ ಇಲ್ಲಿ ಕಳ್ಸಿಕೊಡ್ತಾರ, ನಿಮ್ಗೆ ಏನಾದ್ರು ಕೆಲಸ ಹಚ್ತಾರ? ಹಾಗಾಗಿ ನೀವು ಅವ್ರ ಆಸೆ ಈಡೇರಿಸ್ಬೇಕನ್ನಂಗಿದ್ರೆ ಓದ್ಬೇಕು, ಕಷ್ಟ ಪಡಬೇಕು. ಕಷ್ಟ ಪಡದೆ ಏನೂ ಸಿಗೋದಿಲ್ಲ. P U C second year ನೀವು, ಇದು ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆ- ಒಂದು ಲಾಸ್ಟ್ ಘಟ್ಟ ಇದು. ಇಲ್ಲಿಂದ ನೀವು ಒಳ್ಳೆ ಮಾರ್ಕ್ಸ್ ತೆಗೆದುಕೊಂಡ್ರೆ ನೀವು ಮುಂದ್ಗಡೆ ಮುಂದೆ ಓದಿ ಡಿಗ್ರಿ ಮಾಡಿ ಏನಾದ್ರೂ ಆಗ್ಬೋದು. ಇವತ್ತು ತ್ರೀ ಸೆವೆಂಟಿ ಒನ್ ಜೆ ಬಂದದಕ್ಕೆ ಬಹಳ ನೌಕರಿಗಳು ಮನೆ ಬಾಗಿಲಿಗೆ ಬರಕತ್ತಾವ, ನೀವು ಓದ್ಬೇಕದು. Hard work, dedication and discipline ಇವು ಮೂರು ಇಲ್ಲದೆ ಯಾವ ಮನುಷ್ಯನೂ ಉದ್ಧಾರ ಆಗಿದ್ದು ಇಲ್ಲ. ಹಾಗಾಗಿ ನೀವು ಕಷ್ಟಪಡಬೇಕು, ನಿಮ್ಮ ಕಾಲೇಜಿಗೂ ನಿಮ್ಮ ತಂದೆ ತಾಯಿಯರಿಗೂ ಮತ್ತು ನಿಮ್ಮ ಟೀಚರ್ ಬಳಗಕ್ಕೂ ಒಳ್ಳೆ ಹೆಸರು ತರಬೇಕನ್ನಂದ್ರೆ you must come up with an flying colour marks. ಒಳ್ಳೆ ಮಾರ್ಕ್ಸ್ ತೆಗೆದುಕೊಳ್ಳಿ. All the best. ಈ ಮುಖಾಂತರ ನಿಮ್ಗೆ ಹೇಳ್ತಾ ಇದ್ದೀನಿ, ಆಲ್ the best. ಇವತ್ತಿಂದ ದಿನದ ಹದಿನೇಳು ಗಂಟೆ ಹದಿನೆಂಟು ಗಂಟೆ ಕೆಲಸ ಮಾಡಿ, definitely you will come up with a good marks, ಅದ್ರಾಗ ಏನು ಅನುಮಾನ ಇಲ್ಲ. ದಯವಿಟ್ಟು ಓದ್ರಿ ಅಂತ ಹೇಳುತ್ತಾ ಒಂದು ಸಣ್ಣ ಕತೆ ಹೇಳಿ ಮುಗಿಸ್ಬಿಡ್ತೀನಿ ನಾನು. ಸಣ್ಣದೇ ಕತೆ, ದೊಡ್ಡದಲ್ಲ. ನಾಗಮಂಗಲದಲ್ಲಿ ಒಂದು ಹಳ್ಳಿಯಲ್ಲಿ ನಾಗೇಶ್ ಎಂಬ ಒಂದು ಹುಡುಗಿದ್ದ, ನೈನ್ತ್ ಸ್ಟ್ಯಾಂಡರ್ಡ್ ಓದ್ತಿದ್ದ. ಅವರಿಗೆ ಒಂದು ಅವ್ರ ತಂದೆ ತಾಯಿ ಒಂದೇ ಎಕರೆ ಜಮೀನು. ಅವರು ಜಮೀನಲ್ಲೇ ಸಣ್ಣ ಒಂದು ಜೋಪಡಿ ಹಾಕೊಂಡು ಇದ್ರು. ಆ ಮಳೆಗಾಲದಲ್ಲಿ ಆ ಕರೆಂಟಿಂದು ವೈರ್ ಬಿದ್ದು ಆ ಹುಡುಗ ಶಾಲೆಯಿಂದ ಮನೆಗೆ ಬರ್ಬೇಕಂದ್ರೆ ಆ ವೈರ್ ಮುಟ್ಟಿ, ಬಲಗೈ ವೈರ್ ಮುಟ್ಟಿ ಆ ಬಲಗೈಯನ್ನೇ ಕಡಿಬೇಕಾದ ಪರಿಸ್ಥಿತಿ ಬಂತು. ಈ ಬಲಗೈಯನ್ನೇ ಕಡಿದ್ರು. ನೈನ್ತ್ ಸ್ಟ್ಯಾಂಡರ್ಡ್ ನೈನ್ತ್ ಸ್ಟ್ಯಾಂಡರ್ಡ್ದಲ್ಲಿ ಆಯ್ತು ಅದು. ಅವನು ಮನೆಯಲ್ಲೇ ಕೂತ್ಕೊಂಡ, ಬಲಗೈ ಬಲಗೈ ಯಾಕಂದ್ರೆ ಕಟ್ ಮಾಡಿಬಿಟ್ಟಿದ್ರು ಅದು.
ಆ ಊರಿನ ಮಾಸ್ಟರ್ಗಳು ಬಂದು ನೈನ್ತ್ ಸ್ಟ್ಯಾಂಡರ್ಡ್ ಎಕ್ಸಾಮಿನೇಷನ್ ನೀನು ಹೇಗಾದ್ರೂ ಬರಿಬೇಕು ನೀನು ಅಂತ ಹೇಳಿ ಇದು ಮಾಡಿ, ನಾನು ಹೇಗೆ ಬರಲಿ, ರೈಟ್ ಹ್ಯಾಂಡ್ ಹೋಗ್ಬಿಟ್ಟೈತೆ ನನಗೆ. ಏನೋ ಮಾಡಿ ಒಬ್ಬರನ್ನ ಇಡಿಸಿ ಬರೆಸಿ ನೈನ್ತ್ ಪಾಸ್ ಆದ. ಟೆಂತ್ ಸ್ಟ್ಯಾಂಡರ್ಡ್ದಲ್ಲಿ ಆ ಹುಡುಗ ಲೆಫ್ಟ್ ಹ್ಯಾಂಡ್ ಪ್ರಾಕ್ಟೀಸ್ ಮಾಡಿದ. ಲೆಫ್ಟ್ ಹ್ಯಾಂಡ್ನಲ್ಲಿ ಬರೆದು ಎಪ್ಪತ್ತೆರಡು ಪರ್ಸೆಂಟೇಜ್ ಮಾಡಿದ. ಆ ಟೆಂತ್ ಸ್ಟ್ಯಾಂಡರ್ಡ್ ಮುಗಿದ ಮೇಲೆ ಅವನು ಅಲ್ಲೇ ನಾಗಮಂಗಲದಲ್ಲಿ ಪಿ ಯು ಪಿ ಯು ಇದ್ದ. ಆಮೇಲೆ ಡಿಗ್ರಿ ಬಂದ್ಬಿಟ್ಟು ಮಂಡ್ಯ ಕಟ್ಟಿದ. ಮಂಡ್ಯದಲ್ಲಿ ಒಂದು ಸ್ಕಾಲರ್ಶಿಪ್ಪಿಗೆ ಒಂದು ಯಾವುದಕ್ಕೋ ಸಿಗ್ನೇಚರ್ ಬೇಕಾಗಿತ್ತು. ಆತ ಡಿ ಸಿ ಆಫೀಸಿಗೆ ಹೋದ. ಅವತ್ತಿನ ದಿವಸ ಡಿ ಸಿ ಅವರು ಜಾಫರ್ ಅವರು ಡಿ ಸಿ ಅವರು ಇದ್ರು. ಅವ್ರು ಜಾಫರ್ ಅವರು ನಮ್ಮ ಲಿಂಗ್ಸ್ಕೂರ್ದಲ್ಲಿ ಎ ಸಿ ಆಗಿ ಕೆಲಸ ಮಾಡಿದ್ದಾರೆ, ಅಸಿಸ್ಟೆಂಟ್ ಕಮಿಷನರ್ ಆಗಿ ಎರಡು ವರ್ಷ ಇದ್ರು. ಜಾಫರ್ ಡಿ ಸಿ ಸಾಹೇಬ್ರನ್ನ ನೋಡಿ ಅವರು ಡಿ ಸಿ ಆಗ್ಬೇಕಂದ್ರೆ ಏನ್ ಮಾಡ್ಬೇಕಂತ ಕೇಳ್ದ ಪ್ಯೂನಿಗೆ ಹೋಗಿ ಆ ಹುಡುಗ. ಡಿ ಸಿ ಡಿ ಸಿ ಆಗ್ಬೇಕಂದ್ರೆ ಏನ್ ಮಾಡ್ಬೇಕು? ಆ ಅವತ್ತಿನ ದಿವಸ ಡಿ ಸಿ ಜಾಫರ್ ಅವ್ರು ನೋಡಿ ನಾನು ಒಂದಿನ ಡಿ ಸಿ ಆಗ್ಬೇಕಂತ ಹೇಳಿ ಅವನ್ ತೆರೆಗ ಹೊಳಿತು. ಅವತ್ತಿಂದ ಇನ್ನೂ ಹೋಯ್ತ, ಡಿಗ್ರಿ ಕಂಪ್ಲೀಟ್ ಮಾಡಿದ. ಡಿಗ್ರಿ ಕಂಪ್ಲೀಟ್ ಮಾಡಿ I A S exam ಕಟ್ಟಿದ. ಇವತ್ತಿನ ದಿವಸ ಅವನು ಆಂಧ್ರ ಪ್ರದೇಶದಲ್ಲಿ ಜಿಲ್ಲಾಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದಾನೆ. ಇದು ವಿಜಯವಾಣಿಯಲ್ಲಿ ಬಂದಂತ ಲೇಖನ. ಪತ್ರಕರ್ತರು ಬಹಳ ಇದಾರೆ ಇಲ್ಲಿ. ಏನ್ ಹೆಡ್ಲೈನ್ ಬಂತು ಗೊತ್ತಾ? ನಾಗಮಂಗಳದ ನಾಗೇಶ ಓದಿದ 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 I A S ಆದ ಅಂತ ಬಂತು ಹೆಡ್ಲೈನ್. ಹಾಗಾಗಿ ಓದು ಒಂದೇ ನಿಮ್ಮನ್ನ ಮೇಲೆ ಕರ್ಕೊಂಡು ಹೋಗೋದು. There is no short cut for success. Short cut ಸಕ್ಸಸ್ಗೆ ಅದ್ರದ್ದು ರೆವೆನ್ಯೂ ಕೇಳ್ತೈತೆ. ರೆವೆನ್ಯೂ ಅಂದ್ರೆ ಏನು? ನೀವು ಟಿವಿ ನೋಡಬಾರ್ದು, ನೀವು ಮೊಬೈಲ್ ಜಾಸ್ತಿ ನೋಡಬಾರ್ದು. ಮೊಬೈಲ್ ಯಾವ್ದು ನೋಡ್ಬೇಕು? ಇನ್ಫಾರ್ಮೇಶನ್ ಯಾವ್ದು ಬೇಕು ಅಷ್ಟೇ ನೋಡ್ಬೇಕು. ರೀಲ್ಸ್ ನೋಡಿದೆ, ಇನ್ನೊಂದು ನೋಡಿದೆ, ಅವೆಲ್ಲ ಬಿಟ್ಬಿಡೋಕು. Wasting the time. Information ಏನ್ ಬೇಕು? ಯಾರೋ ಒಬ್ರಿಗೆ ಕೇಳಿದ್ರು who's your best friend ಅಂದ್ರೆ Google is my best friend ಅನ್ನಂತೆ. ಯಾಕಂದ್ರೆ ಅವಾಗಿನ ಕಾಲದಲ್ಲಿ ನಿಮ್ಗೆ ಒಬ್ರದ್ದು ಯಾರಾದ್ರೂ ಏನಾದ್ರೂ ನಿಮ್ಗೆ ತಿಳ್ಕೊಬೇಕನ್ನಂಗಿದ್ರೆ ಲೈಬ್ರರಿಗೆ ಹೋಗೋ ಎಲ್ಲೋ ಹೋಗಿ ಬುಕ್ ತಗೊಂಡು ಓದ್ಬೇಕಾಗಿತ್ತು. ಈಗ ಏನ್ ಬೇಕು ನಿಮ್ಗೆ? ಒಂದು ಗೂಗಲ್ನಲ್ಲಿ ವಿಜಯನಗರ ಬಗ್ಗೆ ಒತ್ತಿದ್ರೆ ಎಲ್ಲವೂ ಬರ್ತೈತೆ, ಕುಂತಲ್ಲೇ ಇನ್ಫಾರ್ಮೇಶನ್ ಐತೆ. ಆ ಇನ್ಫಾರ್ಮೇಶನ್ ಯೂಸ್ ಮಾಡ್ಕೇರಿ, ಓದ್ರಿ, ಒಳ್ಳೇದಾಗ್ಲಿ. ಯಾಕಂದ್ರೆ ನಿಮ್ಮ ಭವಿಷ್ಯ ಉಜ್ವಲ ಆಗಿರ್ಬೇಕು. ನೀವು ಮುಂದ ಒಳ್ಳೆ ಒಳ್ಳೆ ಅಧಿಕಾರಿಗಳಾಗಿ ನಮ್ಮ ಎಕ್ಸ್ಪೋ ನಮ್ಮ ಎಕ್ಸಲೆಂಟ್ ಕಾಲೇಜಿಂದನೇ ನೀವು ಸನ್ಮಾನ ಸನ್ಮಾನಿತರಾಗಬೇಕಂತ ಹೇಳಿ ನಾನು ಆಸೆ ಪಡ್ತೀನಿ. ಆ ರೀತಿ ನೀವು ಓದಿ ಕಾಲೇಜಿಗೂ ನಿಮ್ಮ ತಂದೆ ತಾಯಿಗೂ ಒಳ್ಳೆ ಹೆಸರು ತರ್ತೀರಂತ ನಂಬಿ ಇನ್ನೊಂದ್ಸಲ ನಿಮ್ಗೆ ಆಲ್ the best ಹೇಳಿ ನಾನು ಕೋರ್ಟಿಗೆ ಹೋಗ್ಬೇಕಾಗಿದೆ. With your permission I will leave the stage.